Darshan ದರ್ಶನಕ್ಕೆ ಕಾಯುತ್ತಿದ್ದಾರೆ ಸೆಲೆಬ್ರಿಟೀಸ್. ಇಷ್ಟೆಲ್ಲ ರಾದ್ಧಾಂತಕ್ಕೆ ರಜನಿ ಕಾರಣವಾ? BTV ಮಾಡಿದ್ದ ಆರೋಪಕ್ಕೆ ಟಾಂಗ್ ಕೊಟ್ಟ ರಜನಿ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರಿ? ಸ್ನೇಹಿತರೆ, Darshan ಅವರ ಬಗ್ಗೆ ಅನೇಕ ರೀತಿಯಾದಂತಹ ಅನೇಕ ರೂಮರ್ಗಳು ಈಗ ಹರಿದಾಡ್ತಾ ಇವೆ. ಹೆಚ್ಚೆಚ್ಚು ಜನರನ್ನ ಈಗ ಅರೆಸ್ಟ್ ಸಹ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಇವತ್ತು ಚುರುಕಾಗಿರುವಂತಹ ತನಿಖೆಯನ್ನ ಕೈಗೊಳ್ತಾ ಇದೆ. ಇನ್ನು Pavitra Gowda ಅವರು A1 ಆರೋಪಿ ಆದರೆ Darshan ಅವರು A2 ಆರೋಪಿ. ನಂತರ ಅವರ ಸಹಚರರನ್ನ ಅರೆಸ್ಟ್ ಮಾಡಲಾಗಿದೆ. ನಂತರ Darshan ಅವರು ಈಗ ಮೌನಕ್ಕೆ ಜಾರಿದ್ದಾರೆ ಅಂತ ಹೇಳ್ಬೋದು. ಈಗ Darshan ಅವರ ಬಗ್ಗೆ ಅಥವಾ ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತಕ್ಕಂತಹ ಒಬ್ಬ ಮಹಿಳೆ ಏನಿದ್ರು ಅವರು ರಜನಿ ಅಂತ ಹೇಳಿ ರಜನಿ ಎಕ್ಸ್ಪ್ರೆಸ್ ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ ಮೂಲಕ Darshan ಅವರ ವಿಡಿಯೋಗಳನ್ನು ಸರಣಿಯಾಗಿ ಪ್ರಸಾರ ಮಾಡ್ತಾ ಇದ್ರು ರಜನಿ ಅವರು. ಅವರನ್ನು ಸಹ ಈ ಒಂದು ಕೇಸಲ್ಲಿ ಸಿಕ್ಕಿ ಹಾಕಿಸೋಕೆ ಅನೇಕ ರೀತಿಯಾದಂತಹ ಹುನ್ನಾರ ನಡೀತು ಅಂತಕ್ಕಂಥದ್ದನ್ನ ಸ್ವತಃ ರಜನಿ ಅವರು ತಮ್ಮ ಒಂದು ರಜನಿ ಎಕ್ಸ್ಪ್ರೆಸ್ ಚಾನಲ್ ಮೂಲಕವೇ ಹೊರ ಹಾಕಿದ್ದಾರೆ. BTVಯಲ್ಲಿ ಒಂದು ಸುದ್ದಿ ಪ್ರಸಾರವಾಗಿತ್ತು. ರಜನಿ ಅವರು ಈ ಕಾಮೆಂಟ್ಗಳೇನಿದೆ ಅಂದರೆ ಈ ಕೊಲೆ ಆಗಿರ್ತಕ್ಕಂತಹ ವ್ಯಕ್ತಿ ಏನಿದ್ದಾನೆ ಆತ ಈ Pavitra Gowda ಅವರಿಗೆ ಕಮೆಂಟನ್ನು ಮಾಡಿರ್ತಾನೆ ಅಂತಕ್ಕಂತಹ ವಿಷಯ, ಅಂದರೆ ಒಂದು ಫೇಕ್ ಅಕೌಂಟ್ ಇತ್ತು, ಹೀಗಾಗಿ ಫೇಕ್ ಅಕೌಂಟಿಂದನೇ ಆತ ಕಮೆಂಟ್ ಮಾಡಿದ್ದ ಅಂತಕ್ಕಂತಹ ವಿಷಯವನ್ನು Pavitra ಗೌಡಗೆ ಹೇಳಿದರು ರಜನಿ ಅವರು. ಆನಂತರ Pavitra Gowda ಅವರು Darshan ಅವರ ಒಬ್ಬ ಫ್ಯಾನ್ ಅಥವಾ ಸಹಚರ ಏನಿದ್ದಾರೆ ಅವ್ರಿಗೆ ಹೇಳಿದರು. ಹೀಗೆ ದರ್ಶನ್ಗೆ ಗೊತ್ತಾಯಿತು ಅಂತಕ್ಕಂತಹ ವಿಷಯ BTVಯಲ್ಲಿ ಪ್ರಸಾರವಾಯಿತು. ಇದು ನನ್ನ ಬಗ್ಗೆ ಈ ಒಂದು ಕೇಸಲ್ಲಿ ಸಿಕ್ಕಿ ಹಾಕಿಸಿಕೊಳ್ಳುವಂತೆ ಅಥವಾ ನನ್ನ ಒಂದು ತೇಜೋವಧೆ ಮಾಡಲಿಕ್ಕೆ BTV ಅವರು ಮಾಡಿದರು ಅಂತ ಹೇಳಿ ರಜನಿ ಎಕ್ಸ್ಪ್ರೆಸ್ ಅವರು ಇವತ್ತು ಅವರ ಚಾನಲ್ನಿಂದನೇ ರಜನಿ ಅವರು ಹೇಳಿರುವಂಥದ್ದು. Darshan ಅವರಿಗೆ ನಾನು ಯಾವ ರೀತಿ ಸಂಬಂಧ ಅಂದರೆ ನಾನು ಫ್ಯಾನ್, ಅವರು ನಮ್ಮ ಹೀರೋ, ಹೀಗಾಗಿ ಅವರ ವಿಡಿಯೋಸ್ಗಳು ಅಥವಾ ಅವರ ಬಗ್ಗೆ ಇರ್ತಕ್ಕಂತಹ ಕಂಟೆಂಟ್ಗಳನ್ನು ನಾನು ಮಾಡ್ತೀನಿ ಹೊರತು ಆದರೆ ಈ ಒಂದು ಕೃತ್ಯ ಏನಿದೆ ಈ ಕೃತ್ಯಕ್ಕೂ ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಈ Pavitra Gowda ಅವರಿಗೂ ಸಹ ನಾನು ಯಾವುದೇ ರೀತಿಯಾದಂತಹ ಮೆಸೇಜ್ನ ಮಾಹಿತಿಯನ್ನು ಸಹ ಕೊಟ್ಟಿಲ್ಲ, ಇದರ ಬಗ್ಗೆ ನನಗೇನು ಗೊತ್ತೇ ಇಲ್ಲ ಅಂತ ಹೇಳಿ ಇವತ್ತು ರಜನಿ ಅವರು ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹೇಳಿರುವಂಥದ್ದು. ಇನ್ನು Darshan ಅವರ ಫ್ಯಾನ್ಸ್ ಸಹ ಉತ್ತರ ಕರ್ನಾಟಕದಲ್ಲಿ ಅನೇಕರಿದ್ದಾರೆ, ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಅನೇಕ ರೀತಿಯಾದಂತಹ ಫ್ಯಾನ್ ಸಂಘಗಳು Darshan ಅವ್ರಿಗಿವೆ. ಹೀಗಾಗಿ ಇವತ್ತು ಒಬ್ಬ ಫ್ಯಾನನ್ನು ಮಾತನಾಡಿಸ್ತಿದ್ವಿ ನಾವು. ಅಭಿಮಾನಿ ಏನು ಹೇಳಿದ್ದಾರೆ? ಸೊ Darshan ಅವರು ಅಭಿಮಾನಿ ಅನ್ನುವುದಕ್ಕಿಂತ ಅಭಿಮಾನಿಯನ್ನ ಸೆಲೆಬ್ರಿಟಿ ಅಂತ ಹೇಳಿ ಕರಿತಾ ಇದ್ರು. ಸೊ ಆ ಸೆಲೆಬ್ರಿಟಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಂಡು ಬರೋಣ ಬನ್ನಿ.
ರಾಜ್ಯದ ವಿವಿಧ ಭಾಗಗಳಲ್ಲಿ ಅವರ ವಿರುದ್ಧ ಅನೇಕ ಪ್ರತಿಭಟನೆಗಳಾಗ್ತವೆ. Darshan ಅವರನ್ನ ಅರೆಸ್ಟ್ ಮಾಡಿದ್ದಾಯ್ತು, ಆದರೆ ಶಿಕ್ಷೆ ಯಾವಾಗ ಅಂತಕ್ಕಂತಹ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ಇನ್ನೇನು ಪೊಲೀಸರು ಸಹ ತನಿಖೆ ಚುರುಕುಗೊಳಿಸಿದ್ದಾರೆ. ಸೊ Pavitra ಗೌಡ್ರು A1 ಆಗಿದ್ದಾರೆ, ನಂತರ Darshan ಅವರು A2 ಆರೋಪಿ ಸ್ಥಾನದಲ್ಲಿರುವಂಥದ್ದು. ಸೊ ಏನಾಗ್ತದೆ ಮುಂದಿನ ದಿನಮಾನಗಳಲ್ಲಿ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋಣ. ಸದ್ಯಕ್ಕೆ ನಮ್ಮ ಜೊತೆ Darshan ಫ್ಯಾನ್ ಆಗಿರುವಂತಹ ಶ್ರೀಕಾಂತ್ ಅವರಿದ್ದಾರೆ. ಶ್ರೀಕಾಂತ್ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ.
Darshan ಅವರ ಬಗ್ಗೆ ಏನ್ ಹೇಳ್ತಾರೆ ಅವರ ಒಂದು ಅಭಿಮಾನಿ ಅಂತಕ್ಕಂಥ ಅಪ್ಪಟ ಅಭಿಮಾನಿ ಶ್ರೀಕಾಂತ್ ಅವರು. ಸರ್ ನಮಸ್ಕಾರ. ಈಗ Darshan ಅವರು ಅರೆಸ್ಟ್ ಆಗಿರುವಂತದ್ದು, ಸೊ ಈ ಒಂದು ವಿಷಯ ನಿಮಗೆ ಕೇಳಿದಾಗ ಏನ್ ಅನಿಸ್ತು ಅಂತಕ್ಕಂಥದ್ದು, ನೀವು ಒಬ್ಬ ಅಭಿಮಾನಿಯಾಗಿ ಏನ್ ಹೇಳ್ತೀರಿ?
ನಮಗೂ ಒಂಥರ ನೋವಾಯ್ತು, ಈ ರೀತಿ ಆಗಬಾರ್ದಾಗಿತ್ತು. ಅದು ಏನೋ ಆಗಿದೆ, ಅದು Darshan ಅವರೇ ಮಾಡಿದಾರ, ಅವ್ರ ಸಹಚರರು ಮಾಡಿದಾರ, ಇನ್ನೂ ತಿಳಿದಿಲ್ಲ. ಇನ್ನೂ ಈಗ ಆರೋಪಿ ಅಂತ ಅವ್ರು ಕರ್ಕೊಂಡು ಹೋಗಿದ್ದಾರೆ ಅಷ್ಟೇ, ಅವ್ರ ತನಿಖೆ ಆಗ್ಬೇಕಾಗಿದೆ.
ಈಗ ಈ ಸುದ್ದಿ ಕೇಳಿದಾಗ ಈಗ Darshan ಅವರ ಬಗ್ಗೆ ಅಪಾರವಾದಂತಹ ಅಭಿಮಾನವನ್ನ ತಾವೆಲ್ಲ ಹೊಂದಿದ್ರಿ. ಮೊದಲು ಅವರ ಹುಟ್ಟುಹಬ್ಬಗಳು ಬಂದ್ರೆ ದೊಡ್ಡ ದೊಡ್ಡ ಕೇಕ್ಗಳನ್ನ ನೀವು ಕತ್ತರಿಸಿದ್ರಿ. ಅಷ್ಟೊಂದು ಅಭಿಮಾನವನ್ನು ಹೊಂದಿರತಕ್ಕಂತಹ ತಾವೆಲ್ಲ ಅದನ್ನ ತಮಗೆ ಎಕ್ಸ್ಪೆಕ್ಟ್ಲಿ ತಮ್ಮ ವೈಯಕ್ತಿಕವಾಗಿ ಏನ್ ಅನ್ನಿಸ್ತು ಈ ಸುದ್ದಿ ಕೇಳಿದಾಗ ಅಂತ?
ಅವ್ರದ್ದು ಜನ್ಮದಿನ ಆಚರಣೆ ಮಾಡ್ಬೇಕಾದ್ರೆ ನಾವು ಮುಂಚೆ ಎಲ್ಲ ಕೇಕು, ಹಾಲು ಗೀಲು, ಬ್ಯಾನರ್ಗೆಲ್ಲ ಹಾಕಿ ಎಲ್ಲ ಖರ್ಚು ಮಾಡ್ತಿದ್ವಿ. ಅವರು ಒಂದು ವಿಷಯವನ್ನು ಹೇಳಿದ್ರು, ಈ ರೀತಿ ಮಾಡಿ ಎಲ್ಲ ವೇಸ್ಟ್ ಮಾಡಬೇಡ್ರಿ, ವೇಸ್ಟ್ ಆಗುತ್ತದು. ಆ ಬರ್ತಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ರಿ ಅಂದ್ರೆ, ಯಾವ ಅನಾಥಾಶ್ರಮ ಕೊಡ್ರಿ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಇದನ್ನ ರಕ್ತದಾನ ಮಾಡ್ರಿ, ಮತ್ತೆ ಈ ಕೆಲವೊಂದಿಷ್ಟು ಜನಕ್ಕೆ ಉಪಯೋಗ ಆಗೋ ಥರ ಹಾಗೆ ಇದನ್ನ ಮಾಡ್ರಿ. ಆದ ಆ ಹುಟ್ಟುಹಬ್ಬ ಆಚರಣೆ ಮಾಡಿ ಅದಕ್ಕೊಂದು ಸಾರ್ಥಕತೆ ಆಗತ್ತೆ. ಈ ರೀತಿ ಮಾಡೋದ್ರಿಂದ ಅದೆಲ್ಲ ವೇಸ್ಟ್ ಆಗ್ತೈತೆ ಅಂತ ಹೇಳಿದವರು. ಮತ್ತೆ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಒಂದು ನಮ್ಮ ಅಭಿಮಾನಿಗಳು ಯಾರು ತಲೆ ಹೊಡಿಬೇಡಿ, ತಲೆ ಹಿಡಿಬೇಡಿ ಅಂತ. ಅವರು ಹೇಳಿದವರೇ ಈ ರೀತಿ ಮಾಡ್ತಾರ. ನಮಗೂ ಅದ್ರದ್ದು ಇನ್ನೂ ಡೌಟ್ ಇದೆ, ನೋಡೋಣ, ತನಿಖೆ ಆಗ್ತಾ ಇದೆ. ಅವ್ರು ತಪ್ಪು ಮಾಡಿದಾರಂತ ಪ್ರೂವ್ ಆಗಲಿ, ಪ್ರೂವ್ ಆದಾದ್ಮೇಲೆ ಅವ್ರಿಗೇನು ಕಾನೂನಲ್ಲಿ ಏನು ಶಿಕ್ಷೆ ಇದೆ ಶಿಕ್ಷೆ ಆಗಲಿ.
ಓಕೆ, ಅಂದ್ರೆ ಈಗ ಹೀರೋಗೂ ಅಷ್ಟೇ ಅಥವಾ ಯಾವುದೇ ರಾಜಕೀಯ ಪ್ರಭಾವ ಇರ್ತಕ್ಕಂತಹ ವ್ಯಕ್ತಿಗೂ ಅಷ್ಟೇ, ನಮ್ಮ ಭಾರತದಲ್ಲಿ ಏನ್ ಕಾನೂನಿದೆ ಎಲ್ಲರಿಗೂ ಒಂದೇ ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ?
ಹೌದು, ಎಲ್ಲ ಒಂದೇ. ಮತ್ತೆ ಇದನ್ನೊಂದೇ ತಲೆಯಲ್ಲಿ ಇಟ್ಟುಕೊಂಡು ಇದನ್ನ ಮಾಡೋದಕ್ಕಿಂತ ಅವರು ಮುಂಚೆ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ಕೊತಾ ಬಂದಿದ್ದಾರೆ, ಅದನ್ನು ಜನಗಳ ತಲೆಗೆ ಇಟ್ಕೋಬೇಕು. ಇದು ಅವರಾಗಿ ಖುದ್ದು ಮಾಡಿದ್ದ ಅಥವಾ ಅವ್ರ ಸಹಚರರು, ಅವರ ಅಭಿಮಾನಿಗಳು ಅಥವಾ ಯಾರಾದರೂ ಅವರು ಅಭಿಮಾನಕ್ಕೋಸ್ಕರ ಮಾಡಿದಾರ, ಈಗ ಅವ್ರು ಖುದ್ದಾಗಿ ಅವರೇ ಹೇಳಿದಾರ, ಅದೆಲ್ಲ ಇನ್ನೂ ತನಿಖೆ ಆಗ್ತಾ ಇದೆ.
ಓಕೆ
ಅದಾದ ತಕ್ಷಣ ಏನೊಂದು ನೋಡೋಣ, ಕಾದ್ ನೋಡೋಣ.
ಓಕೆ. ಇದಿಷ್ಟು ಶ್ರೀಕಾಂತ್ ಅವರ ಅಂದ್ರೆ Darshan ಅವರ ಫ್ಯಾನ್ ಏನಿದ್ದಾರೆ ಅಥವಾ ಅವರ ಅಭಿಮಾನಿ ಅಂತ ಏನ್ ಕರಿತೀವಿ ನಾವು, ಅವರ ಮಾತುಗಳಾಗಿತ್ತು. ಇವತ್ತು ಕಾನೂನು ಎಲ್ಲರಿಗೂ ಒಂದೇ, ಹೀಗಾಗಿ Darshan ಆಗಿರ್ಲಿ ಅಥವಾ ಇನ್ಯಾವುದೇ ರಾಜಕೀಯ ವ್ಯಕ್ತಿ ಅಥವಾ ಪ್ರಭಾವಿ ವ್ಯಕ್ತಿ ಆಗಿರ್ಲಿ, ಕಾನೂನು ಅಂದ್ರೆ ಭಾರತದಲ್ಲಿ ಕಾನೂನೇನಿದೆ ಅದು ಎಲ್ಲರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ ರೀತಿಯಾದಂತಹ ಸಮಾನತೆಯನ್ನ ಕೊಡುತ್ತೆ. ಹೀಗಾಗಿ ಎಲ್ಲರೂ ಕಾನೂನಿಗೆ ಒಂದೇ ಅಂತಕ್ಕಂಥದ್ದು ಶ್ರೀಕಾಂತ್ ಅವರ ಮಾತು. Darshan ಅವರು ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅಥವಾ ಅವರು ಆ ಒಂದು ಕೇಸಲ್ಲಿ ಇನ್ವಾಲ್ವ್ ಇದ್ರೆ ಅವರಿಗೆ ಶಿಕ್ಷೆ ಆಗ್ಲಿ ಅಂತಕ್ಕಂಥದ್ದು ಸ್ವತಃ ಅವರ ಅಭಿಮಾನಿ ಹೇಳಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಸಿದ್ದು ಜೊತೆ ಪ್ರವೀಣ್ ಕುಮಾರ್, KTTV Kannada, Bagalkot.